ಲಾಲ್ಬಾಗ್ನಲ್ಲಿ ಎರಡುನೂರ ಐವತ್ತು ಅಡಿ ಎತ್ತರದ ಅಂಬೇಡ್ಕರ್ ಮೂರ್ತಿ ಸ್ಥಾಪಿಸಿ: ಡಾ ರವಿ ಬಿ ಕಾಂಬ್ಳೆ. ಕರ್ನಾಟಕ ಭೀಮಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಶಂಕರ್ ರಾಮಲಿಂಗಯ್ಯ ಇವರ ಆದೇಶದ ಮೇರೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಸುದ್ದಿಗೋಷ್ಠಿ ಮಾಡಿ ರಾಜ್ಯ ರಾಜಧಾನಿ ಬೆಂಗಳೂರಿನ ಹೃದಯ ಭಾಗವಾದ ಲಾಲಬಾಗನಲ್ಲಿ ಸಂವಿಧಾನ ಶಿಲ್ಪಿ, ವಿಶ್ವರತ್ನ, ಜ್ಞಾನ ಭಂಡಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡುನೂರ ಐವತ್ತು ಅಡಿ ಎತ್ತರದ ಮೂರ್ತಿ ಸ್ಥಾಪಿಸಬೇಕೆಂದು ಕರ್ನಾಟಕ ಭೀಮಸೇನೆ ಸಂಘಟನೆಯ ಬಾಗಲಕೋಟ್, ಬೆಳಗಾವಿ, ಧಾರವಾಡ ವಿಭಾಗೀಯ ಅಧ್ಯಕ್ಷ ಡಾಕ್ಟರ್ ರವಿ ಬಿ ಕಾಂಬ್ಳೆ ತಿಳಿಸಿದರು. ಅವರು ಚಿಕ್ಕೋಡಿ ನಗರದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನೆರೆಯ ತೆಲಂಗಾಣ ಹಾಗೂ ಆಂಧ್ರಪ್ರದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಭವ್ಯ ಮೂರ್ತಿ ಸ್ಥಾಪಿಸಲಾಗಿದ್ದು, ನಮ್ಮ ರಾಜ್ಯದಲ್ಲಿಯೂ ಕೂಡ ಅವರ ಮೂರ್ತಿ ಸ್ಥಾಪಿಸಿ ಇಂದಿನ ಯುವ ಜನಾಂಗಕ್ಕೆ ದಾರಿ ತೋರಿಸಬೇಕಾಗಿದೆ ಎಂದರು. ಲಾಲ್ಬಾಗಿನಲ್ಲಿ ಅಂಬೇಡ್ಕರ್ ಮೂರ್ತಿ ಜೊತೆಗೆ ಡಿಜಿಟಲ್ ಗ್ರಂಥಾಲಯ ಸ್ಥಾಪಿಸಿ ಪುಸ್ತಕ ಸಂಸ್ಕೃತಿಯನ್ನು ಬಲಪಡಿಸಬೇಕು ಹಾಗೂ ಯುವ ಜನರು ಪುಸ್ತಕ ಓದುವ ಹವ್ಯಾಸಕ್ಕೆ ಮಾರು ಹೋಗಲು ಈ ಮಹತ್ವದ ಕಾರ್ಯ ರಾಜ್ಯ ಸರ್ಕಾರ ಕೂಡಲೇ ಮಾಡಬೇಕೆಂದು ಚಿಕ್ಕೋಡಿ ಉಪವಿಭಾಗೀಯ ಅಧಿಕಾರಿ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ನಂತರ ಜಿಲ್ಲಾಧ್ಯಕ್ಷರಾದ ನಾನಾಸಾಹೇಬ್ ಕಾಂಬ್ಳೆ ಮಾತನಾಡಿ, ಸಂಘಟನೆಯನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಇನ್ನೂ ಬಹಳಷ್ಟು ಶಕ್ತಿ ತುಂಬಿ ಬಲ್ ಬಲಪಡಿಸಬೇಕಾಗಿದೆ. ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ವೈಯಕ್ತಿಕ ವಿಷಯ ಬದಿಗೊತ್ತಿ ಎಂದು ಕಿವಿಮಾತು ಹೇಳಿದರು. ಕರ್ನಾಟಕ ಭೀಮಸೇನೆಯ ಜಿಲ್ಲಾ ಕಾರ್ಯದರ್ಶಿ ರಾಮಚಂದ್ರ ಕಾಂಬ್ಳೆ ಮಾತನಾಡಿ, ಈಗ ನಮ್ಮೊಂದಿಗೆ ನೇರ ದಿಟ್ಟ ನುಡಿಯ ಪತ್ರಕರ್ತರಾದ ಡಾಕ್ಟರ್ ರವಿ ಬಿ ಕಾಂಬ್ಳೆ ಅವರು ನಮ್ಮ ಸಂಘಟನೆಗೆ ಬಂದಿದ್ದು ಆನೆ ಬಲದಂತಾಗಿದೆ. ಅವರ ಮಾರ್ಗದರ್ಶನದಲ್ಲಿ ಸಂಘಟನೆಯನ್ನು ಬಲಪಡಿಸೋಣ ಹಾಗೂ ನಮ್ಮ ರಾಜ್ಯದಲ್ಲಿಯೂ ಕೂಡ ಎರಡುನೂರ ಐವತ್ತು ಅಡಿ ಎತ್ತರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಗೆ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಡಬೇಕಾಗಿದೆ ಎಂದು ಹೇಳಿದರು.
ಸರ್ ಕೈ ಹಚ್ಚಿರಲ್ಲ.
ಈ ಸಂದರ್ಭದಲ್ಲಿ ಕಲ್ಲವ್ವ ಬಡಿಗೇರ್, ಪ್ರಕಾಶ್ ಕೊರ್ವಿ, ಪ್ರಜ್ವಲ್ ದಾನಪ್ಪಗೋಳ್, ಆನಂದ ಶಿಂಗೆ, ಲಕ್ಷ್ಮಣ್ ಕೊರ್ವಿ, ಉಮೇಶ್ ಚಲವಾದಿ, ಭೂಪೇಂದ್ರ ದೇವಋಷಿ, ನಾರಾಯಣ್ ಕಾಂಬ್ಳೆ, ಮಾರುತಿ ಗಾಡಿವಡ್ಡರ್, ಅನಿಕೇತ್ ದಾದುಗೋಳ್, ನೀತಾ ಕಾಂಬ್ಳೆ, ರಶೀದಾ ಮೊಮಿನ್, ಸ್ವಾತಿ ಕಾಂಬ್ಳೆ ಮುಂತಾದವರು ಉಪಸ್ಥಿತರಿದ್ದರು.
ಓಕೆ. ಹ್ಞೂ.
ಇನ್ನು ಬರುವಂಥ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಎರಡು ನೂರ ಐವತ್ತು ಅಡಿ ಎತ್ತರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಆಗಬೇಕು ಅನ್ನುವ ನಮ್ಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ ರಾಮಲಿಂಗಯ್ಯ ಅವರ ಒಂದು ದಿಟ್ಟ ನಿರ್ಧಾರ.
ಇವತ್ತು ಕರ್ನಾಟಕದ ಎಲ್ಲ ರಾಜ್ಯಗಳ ಏಕಕಾಲಕ್ಕೆ ಪ್ರೆಸ್ ಮೀಟ್ ಕರೆದಿದ್ದು ಉದ್ದೇಶವೇ ಇದೆ. ಕರ್ನಾಟಕದ ಮುಖ್ಯಮಂತ್ರಿಗಳು ಹಾಗೂ ಕೆಲವು ಸಚಿವರಿಗೆ ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ಈಗಾಗಲೇ ಮನವಿ ಪತ್ರವನ್ನು ಸಲ್ಲಿಸಿದ್ದು, ರಾಜ್ಯ ಸರ್ಕಾರವು ಇದನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ರಾಜ್ಯದಲ್ಲೂ ಕೂಡ ಎರಡುನೂರ ಐವತ್ತು ಅಡಿ ಎತ್ತರದ ಮೂರ್ತಿಯನ್ನು ಅನಾವರಣ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಮತ್ತು ನಮ್ಮ ಸಂಘಟನೆಯ ಇನ್ನೂ ಕೆಲವು ಪದಾಧಿಕಾರಿಗಳು ಆಗಮಿಸಬೇಕಾಗಿತ್ತು, ಆದರೂ ಬಂದಿಲ್ಲ. ಮುಂದೆ ಈ ರೀತಿ ಯಾವುದೇ ರೀತಿ ನಮ್ಮ ಸಂಘಟನೆಯ ಬಲಪಡಿಸಲು ಇನ್ನೂ ಹೆಚ್ಚಿನ ರೀತಿ ಶ್ರಮ ಪಡಿಸಬೇಕಾಗಿದೆ. ಮತ್ತು ಅದು ಅಲ್ಲದೆ ಇಲ್ಲಿ ಇನ್ನೂ ಕೆಲವು ಸ್ಥಾನಗಳನ್ನು ಭರ್ತಿ ಮಾಡುವ ಕೆಲಸವೂ ಬಾಕಿ ಉಳಿದಿದ್ದು, ಅದನ್ನು ಕೂಡ ಪರಿಪೂರ್ಣವಾಗಿ ಎಲ್ಲ ತಾಲೂಕಿನ ಹಾಗೂ ಇನ್ನುಳಿದ ಕೆಲವೊಂದು ಗ್ರಾಮಗಳಲ್ಲಿಯೂ ಕೂಡ ಗ್ರಾಮ ಘಟಕವನ್ನು ಸ್ಥಾಪನೆ ಮಾಡಬೇಕೆಂದು ಎಲ್ಲ ಪದಾಧಿಕಾರಿಗಳನ್ನ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ನನಗೆ ಈ ಮಾತನಾಡುವ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಆಯ್ಕೆಯಾದ ವಿಭಾಗೀಯ ಅಧ್ಯಕ್ಷರು. ಯಾಕಂದ್ರೆ ಇವ್ರು ಆಯ್ಕೆ ಆದದ್ದು ಏನಪ್ಪ ಅಂದ್ರೆ ನಮ್ಮ ಇಡೀ ಉತ್ತರ ಕರ್ನಾಟಕ ಮೂರು ಜಿಲ್ಲೆಗಳಿಗೆ ಒಂದು ಆನೆ ಬಲ ಬಂದಂತ ಆಗೈತಿ ಈಗ ಸದ್ಯಕ್ಕೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಅಷ್ಟು ಎಷ್ಟೋ ಬಿಜಿ ಇದ್ರು ಯಾವಾಗ ಬೇಕಾದಾಗ ಕಾಲ್ ಮಾಡಿ ರೆಸ್ಪಾನ್ಸ್ ಮಾಡಿ, ಅವ ಇಲ್ರಿ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಎಲ್ಲರೂ ಕೇಳಿ ಎಲ್ಲರಿಗೂ ಕಾಂಟ್ಯಾಕ್ಟ್ ಆಗಿರುವಂಥ ವ್ಯಕ್ತಿ ನಮ್ಮ ರವಿ ಕಾಂಬ್ಳೆ ಸರ್ ಅಂತ ನಾನು ಹೇಳಕ್ ಬಯಸ್ತೀನಿ. ಈಗ.
ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ನಮ್ಮ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯ ಅವರು ಏಕಕಾಲಕ್ಕೆ ಪತ್ರಿಕಾಗೋಷ್ಠಿ ನಡೆಸಬೇಕಂತ ಕರೆ ಕೊಟ್ಟದ ಕಾರಣಕ್ಕಾಗಿ ನಮ್ಮ ಅಥಣಿ, ಕಾಗವಾಡ, ಹುಕ್ಕೇರಿ, ಚಿಕ್ಕೋಡಿ ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯಲ್ಲಿ ಇದ್ದಂತಹ ಎಲ್ಲ ಪದಾಧಿಕಾರಿಗಳು, ಸಾಕಾಗಷ್ಟು ಪದಾಧಿಕಾರಿಗಳು ನಮ್ಮಲ್ಲಿ ಆಯ್ಕೆ ಆಗಿದ್ರು ಕೂಡ ಕೆಲವೊಂದು ವೈಯಕ್ತಿಕ ಕಾರಣಾಂತರಗಳಿಂದ ಬರಲಿಕ್ಕೆ ಆಗಲಿಲ್ಲ. ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಎಲ್ಲರೂ ಈ ಒಂದು ಸಭೆಗೆ, ಈ ಸಮಾರಂಭಕ್ಕೆ ಅಥವಾ ಈ ಒಂದು ಪತ್ರಿಕಾಗೋಷ್ಠಿಗೆ ಎಲ್ಲರೂ ಸಹಾಯವನ್ನು ನೀಡಿದ್ದಕ್ಕಾಗಿ ಹಾಗೂ ಎಲ್ಲರೂ ಒಂದು ಮನಪೂರ್ವಕವಾಗಿ ತಾವೆಲ್ಲರೂ ಬಂದು ಸೇರ್ಕೊಂಡಿದ್ದೀರಿ. ಆ ಒಂದು ಈ ಒಂದು ಸಂದರ್ಭಕ್ಕಾಗಿ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅಥವಾ ಸ್ವಾಗತವನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಆಂಧ್ರ ಪ್ರದೇಶದಲ್ಲಿ ಹಾಗೂ ತೆಲಂಗಾಣದಲ್ಲಿ ಎರಡ್ನೂರ ಆರು ಅಡಿ, ಎರಡ್ನೂರು ಅಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ನಿರ್ಮಾಣ ಮಾಡಿದ್ದಾರೆ. ಆ ಒಂದು ರಾಜ್ಯಗಳನ್ನ ಮೀರಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಐವತ್ತಡಿ ಭಾರತ ದೇಶದಲ್ಲಿ ಅತಿ ಎತ್ತರವಾದಂತಹ ಪ್ರತಿಮೆಯನ್ನ ನಾವು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಹೆಮ್ಮೆ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಕರ್ನಾಟಕ ಭೀಮಸೇನೆಯ ಧೀಮಂತ ನಾಯಕ, ಸಂಚಾಲಕರು ಹಾಗೂ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ರಾಮಲಿಂಗಯ್ಯ ಸರ್ ಅವರ ಒಂದು ಆದೇಶದ ಮೇರೆಗೆ ಅವರ ಒಂದು ನೇತೃತ್ವದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ಇವತ್ತಿನ ಒಂದು ದಿನ ಏಕಕಾಲಕ್ಕೆ ಪತ್ರಿಕಾಗೋಷ್ಠಿ ಮುಖಾಂತರ ರಾಜ್ಯ ಸರ್ಕಾರ ಗಮನ ಸೆಳೆಯುವುದು ಹಾಗೂ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಡುವ ಮುಖಾಂತರ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಒತ್ತಾಯಪೂರ್ವಕವಾಗಿ ನಾವೆಲ್ಲ ನಮ್ಮ ಸಂಘಟನೆ ವತಿಯಿಂದ ಈ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಈ ಒಂದು ವೇದಿಕೆಯಲ್ಲಿ ಸೇರಿಕೊಂಡಿದ್ದೇವೆ. ಈ ಒಂದು ವೇದಿಕೆಗೆ ಆಗಮಿಸಿದಂತ ತಮ್ಮೆಲ್ಲರಿಗೆ ಹಾಗೂ ಈಗ ತಾನೇ ನಮ್ಮ ಸಂಘಟನೆಗೆ ಒಬ್ಬ ವಿಭಾಗೀಯ ಅಧ್ಯಕ್ಷರು, ಮೂರು ಜಿಲ್ಲೆಗಳಿಗೆ ಒಬ್ಬ ನಮ್ಮ ಅಧ್ಯಕ್ಷರು, ಯಾಕಂತಂದ್ರೆ ನಮ್ಮ ರಾಜ್ಯ ಅತಿ ದೊಡ್ಡ ರಾಜ್ಯ ಆದ ಕಾರಣಕ್ಕಾಗಿ ರಾಜ್ಯಾಧ್ಯಕ್ಷರು ಎಲ್ಲ ಒಂದು ತಾಲೂಕಾ ಎಲ್ಲ ಜಿಲ್ಲೆಗಳಿಗೆ ಗಮನ ಹರಿಸಲಿಕ್ಕೆ ಆಗುವುದಿಲ್ಲ. ಆ ಒಂದು ಕಾರಣಕ್ಕಾಗಿ ಒಬ್ಬ ನಮ್ಮ ಉತ್ತರ ಭಾಗದಲ್ಲಿದ್ದ ಒಬ್ಬ ನಮ್ಮ ಧೀಮಂತ ನಾಯಕ, ನಮ್ಮ ದಲಿತ ಸಮಾಜಕ್ಕೆ ಒಂದು ಒಳ್ಳೆಯ ವೇಳೆ ಹಾಗೂ ಸಂಘಟನೆಗೆ ನಮ್ಮ ಸಂಘಕ್ಕೆ ವೇಳೆ ಕೊಡುವಂತ ಒಬ್ಬ ವ್ಯಕ್ತಿಗಳನ್ನು ನಮಗೆ ಅವರು ಒಂದು ಕೊಟ್ಟದಕ್ಕಾಗಿ ಅಥವಾ ನೇಮಿಸಿದ್ದಕ್ಕಾಗಿ ನಮ್ಮ ರಾಜ್ಯ ಸಮಿತಿಗೆ ಹಾಗೂ ನಮ್ಮೆಲ್ಲರ ಒಂದು ಸಂಘಟನೆಯ ಪದಾಧಿಕಾರಿಗಳ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಒಂದು ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವರಾದಂತ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷ, ಬೆಳಗಾವಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದಂತ ಕಲ್ಪನಾ ಮೇಡಮ್ ಅವರಿಗೂ ಕೂಡ ನಮ್ಮೆಲ್ಲ ಸಂಘಟನೆ ಹಾಗೂ ರಾಜ್ಯ ಪದಾಧಿಕಾರಿಗಳ ಪರವಾಗಿ ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ರಾಯಬಾಗ ತಾಲೂಕಿನ ಅಧ್ಯಕ್ಷರಾದಂತಹ ನೀತಾ ಮೇಡಮ್ ಅವರಿಗೂ ಹಾಗೂ ಇನ್ನುಳಿದ ಬಂದಂತಹ ಇನ್ನೂ ಸೈಯದ್ ಮೇಡಮ್ ಅವರು, ಸೈಯದ್ ಅಲ್ರಿ ತಾವು? ಸಾರಿ, ರಶೀದಾ ಮೇಡಮ್, ರಶೀದಾ ಮೇಡಮ್ ಹಾಗೂ ಸ್ವಾತಿ ಮೇಡಮ್ ಅವರಿಗೂ ಕೂಡ ನಾವು ಈ ಸಂಘಟನೆ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಈ ಒಂದು ನಾವು ಇಲ್ಲಿ ಸೇರಿದಂತಹ ಒಂದು ಪತ್ರಿಕಾಗೋಷ್ಠಿ ಏಕಕಾಲಕ್ಕೆ ನಡೆಸಬೇಕಂತ ನಮ್ಮ ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ನಾವು ಇವತ್ತು ಇಲ್ಲಿ ಸೇರ್ಕೊಂಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ನನಗೆ.
ಮಾನ್ಯ ಉಪವಿಭಾಗೀಯ ವಿಭಾಗೀಯ ಅಧಿಕಾರಿಗಳ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕರ್ನಾಟಕದಲ್ಲಿ ಎರಡ್ನೂರ ಐವತ್ತು ಅಡಿ ಎತ್ತರದ ಪ್ರತಿಮೆ ನಿರ್ಮಾಣಲು ನಿರ್ಮಾಣ ಮಾಡಬೇಕಂತೇಳಿ ನಾವು ಕರ್ನಾಟಕ ಭೀಮಸೇನೆ ಬೆಳಗಾವಿ ಜಿಲ್ಲಾ ಸಮಿತಿಯಿಂದ ಒತ್ತಾಯ ಮಾಡುತ್ತೇವೆ. ಜೈ ಭೀಮ್.